Friends, welcome back to Kalavathi Kumar's kitchen. Simple ಈಸಿಯಾಗಿ ಮನೇಲಿ ಕಡಿಮೆ ಸಾಮಗ್ರಿಗಳಲ್ಲಿ ಕೇಕ್ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಒಂದು ನಾನು ಒಂದು ವೆನಿಲಾ ಕೇಕ್ ಮಾಡೋದು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಒಂದು ಕಪ್ ಆಗಷ್ಟು ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನ್ ಆಗಷ್ಟು ನಾನು ಬೇಕಿಂಗ್ ಪೌಡರು, ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ನಾನು ಬೇಕಿಂಗ್ ಸೋಡಾ ತೊಗೊಂಡಿದ್ದೀನಿ, ಮುಕ್ಕಾಲು ಕಪ್ ಆಗಷ್ಟು ನಾನು ಸಕ್ಕರೆನ ಪುಡಿನ ಪುಡಿ ಮಾಡಿಟ್ಕೊಂಡಿದ್ದೀನಿ. ಮತ್ತು ಒಂದು ಕಾಲು ಕಪ್ ಆಗಷ್ಟು ಹಾಲು ಬೇಕಾಗುತ್ತೆ. ಒಂದು ಟೀ ಸ್ಪೂನ್ ಆಗಷ್ಟು ನಾನು ವೆನಿಲಾ ಎಸೆನ್ಸ್ ತೊಗೊಂಡಿದ್ದೀನಿ. ಒಂದು ಕಾಲು ಕಪ್ ಆಗಷ್ಟು ನಮಗೆ ಎಣ್ಣೆ ಬೇಕಾಗುತ್ತೆ, ಒಂದು ಅರ್ಧ ಕಪ್ ಆಗಷ್ಟು ಮೊಸರು ಬೇಕಾಗುತ್ತೆ. ಹೀಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾನು ಒಂದು ಟೇಬಲ್ ಸ್ಪೂನ್ ಆಗಷ್ಟು ವೆನಿಲಾ ಎಸೆನ್ಸ್ ತೊಗೊತಾ ಇದ್ದೀನಿ. ಇವಾಗ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ನಾನು ಇದನ್ನು ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ. ಈಗ ಹ್ಯಾಂಡ್ ಬ್ಲೆಂಡರ್ ಇದ್ದರೆ ಮಾಡ್ಕೊಳ್ಳಿ, ವಿಸ್ಕಲ್ಲೂ ಮಾಡ್ಕೊಬೋದು. ಮಿಕ್ಸಿಗೆ ಹಾಕ್ಕೊಂಡ್ರೆ ಬೇಗ ಆಗುತ್ತೆ. ನೀವು ಇದೇ ಇದಕ್ಕೆ ಹಾಲು ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಮೊಟ್ಟೆ ಸೇರಿಸ್ಕೊಬೋದು, ತೊಂದರೆ ಇಲ್ಲ. ಒಂದೇ ಡೈರೆಕ್ಷನಲ್ಲಿ ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ಇವಾಗ ನಾನು ಇದು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಮಿಕ್ಸಿನಲ್ಲಿ ನಾನು ಸ್ವಲ್ಪ ಬ್ಲೆಂಡ್ ಮಾಡ್ಕೊತೀನಿ. ತಗೊಂಡು ನಾವು ಮೊಸರು, ಸಾರಿ ಸಕ್ಕರೆ ಪುಡಿ, ಮುಕ್ಕಾಲು ಕಪ್ ಆಗಷ್ಟು ಸಕ್ಕರೆ ಪುಡಿ ಇದೆ, ಮತ್ತು ಎಣ್ಣೆ ಒಂದು ಕಾಲು ಕಪ್ ಆಗಷ್ಟು. ನೀವು ಮೊಟ್ಟೆ ಬೇಕು ಅಂದರೆ ಮೊಟ್ಟೆನೂ ಸೇರಿಸ್ಕೊಬೋದು. ನಾನು ಎಗ್ಲೆಸ್ ವೆನಿಲಾ ಕೇಕ್ ಮಾಡ್ತಾ ಇರೋದು. ಮತ್ತು ಹಾಲು, ಮತ್ತು ಇದಕ್ಕೆ ಸ್ವಲ್ಪ ವೆನಿಲಾ ಎಸೆನ್ಸ್ ನಾನು ಸೇರಿಸ್ತಾ ಇದ್ದೀನಿ. ಈಗ ನಾವು ಮೈದಾ ಹಿಟ್ಟು, ನೀವು ಮೈದಾ ಬದಲು ಗೋಧಿ ಹಿಟ್ಟನ್ನು ತೊಗೊಬೋದು, ತೊಂದರೆ ಇಲ್ಲ. ಒಂದು ಟೇಬಲ್ ಸ್ಪೂನ್ ಆಗಷ್ಟು ನಾನು ಬೇಕಿಂಗ್ ಪೌಡರು ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ನಾವು ಜಡೆ ಮಾಡಿ ಒಂದು ಸೈಡ್ಗೆ ಇಟ್ಕೊಳ್ಳೋಣ, ನೀಟಾಗಿ ಮಿಕ್ಸ್ ಮಾಡಿಕೊಂಡು. ಇದು ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸೈಡ್ಗೆ ಇಟ್ಕೊಳ್ಳೋಣ. ನಾನು ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ ನೋಡಿ. ಹ್ಯಾಂಡ್ ಬ್ಲೆಂಡರಲ್ಲಿ ಆಗಿಲ್ಲ ಅಂದರೆ ಈ ಥರ ಮಿಕ್ಸಿಗೆ ಹಾಕ್ಕೊಂಡು ಬ್ಲೆಂಡ್ ಮಾಡ್ಕೊಬೋದು. ಇವಾಗ ಇದೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಮೈದಾ ಮತ್ತು ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್ ಹಾಕೊಂಡು ಮಿಕ್ಸ್ ಮಾಡಿದ್ದೀನಲ್ಲ, ಅದನ್ನು ಸೇರಿಸಿ ನಾನು ಚೆನ್ನಾಗಿ ಬೀಟ್ ಮಾಡ್ಕೊತೀನಿ. ಸೊ ಸ್ವಲ್ಪನೇ ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಳೋಣ.
ಗಂಟಿಲ್ದಂಗೆ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಣ ಫ್ರೆಂಡ್ಸ್. ಮಿಕ್ಸ್ ಮಾಡಿದಾಗಿದೆ. ಇನ್ನೊಂದು ಸ್ವಲ್ಪ ಹಾಲು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಆದರೆ ನೀವು ಇನ್ನೊಂಚೂರು ಹಾಲು ಸೇರಿಸ್ಕೊಬೋದು. ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಣ. ನೀವು ಮೊಟ್ಟೆನ ಹಾಕ್ಕೊಂಡ್ರೆ ಹಾಲು ಒಂದು ಸ್ವಲ್ಪ ಒಂದು ಅರ್ಧ ಲೋಟ ಆಗಷ್ಟು ಹಾಕ್ಕೊಳ್ಳಿ. ನಮಗೆ ಈ ಕನ್ಸಿಸ್ಟೆನ್ಸಿನ ಇದ್ದರೆ, ಈ ಹದದಲ್ಲಿದ್ದರೆ ನಮಗೆ ನೋಡಿ ಇಷ್ಟಾದರೆ ನಮಗೆ ಸಾಕಾಗುತ್ತೆ. ನೋಡಿ, ಗಂಟಿಲ್ದಿರ ನೀಟಾಗಿ ನಾವು ಈ ಥರ ಮಿಕ್ಸ್ ಮಾಡಿಕೊಂಡು ಈ ಥರ ಬರಬೇಕಾಗುತ್ತೆ. ಈಗ ನಾನು ಕುಕ್ಕರಲ್ಲಿ ಒಂದು ಹಳೆ ಕುಕ್ಕರ್ಗೆ ನಾನು ಬಟರ್ ಪೇಪರ್ ಹಾಕಿ ಎಣ್ಣೆ ಸವರ್ಬಿಟ್ಟು ನಾನು ಇಟ್ಟಿದ್ದೀನಿ. ಇವಾಗ ಅದಕ್ಕೆ ನಾನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ನಾವು ಈ ಥರ ಇದು ಮಾಡೋಣ, ಏರ್ ಇದಾಗುತ್ತೆ. ಅಷ್ಟರಲ್ಲಿ ನಾನು ಒಂದು ಹಳೆ ಹೆಂಚಿಟ್ಟಿದ್ದೀನಿ. ಹೆಂಚ್ ಮೇಲೆ ಒಂದು ಮೂವತ್ತರಿಂದ ನಲ್ವತ್ತು ನಿಮಿಷ ನಾನು ಕುಕ್ಕರು ಕ್ಯಾಪ್ ಮುಚ್ಚಿಬಿಟ್ಟು ಇಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಕುಕ್ಕರಲ್ಲೇ ಸ್ವಲ್ಪ ಸೈಡಲ್ಲೆಲ್ಲ ಈ ಥರ ಮಾಡೋದ್ರಿಂದ ಸ್ವಲ್ಪ ಏರೆಲ್ಲ ಇದಾಗುತ್ತೆ. ಈ ಥರ ನಾವು ಸೈಡಲ್ಲೆಲ್ಲ ಮಾಡ್ಕೋಣ. ಇವಾಗ ನಾನು ಹೆಂಚ್ ಮೇಲೆ ಇಟ್ಬಿಟ್ಟು ಒಂದು ತಟ್ಟೆ ಮುಚ್ಚಿಬಿಟ್ಟು ಈ ಥರದೊಂದು ತೂಕದ್ದೇನೋ ಒಂದು ಐಟಮ್ ಇಡ್ತಾ ಇದ್ದೀನಿ. ಸುಮಾರು ಮೂವತ್ತರಿಂದ ಒಂದು ನಲ್ವತ್ತು ನಿಮಿಷ ಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಸುಮಾರು ಒಂದು ನಲ್ವತ್ತು ನಿಮಿಷ ಆಗಿದೆ. ನಾನು ಈಗ ತೆಗಿತಾ ಇದ್ದೀನಿ ಕೇಕ್ದು. ನಾನು ಕುಕ್ಕರಲ್ಲೇ ಮಾಡಿದ್ದೀನಿ ನೋಡಿ. ನಾನು ಅದ್ರ ಮೇಲೆ ನಾನು ದ್ರಾಕ್ಷಿ, ಗೋಡಂಬಿ, ಸ್ವಲ್ಪ ಪಿಸ್ತಾ ಹಾಕಿದ್ದೀನಿ ನೋಡಿ. ಮೆತ್ತುತ್ತಾ ಇಲ್ಲ. ಸಿಂಪಲ್ಲಾಗಿ ನಾನು ಎಗ್ಲೆಸ್ಸು ವೆನಿಲಾ ಕೇಕು ರೆಡಿಯಾಗಿದೆ ನೋಡಿ. ಈ ಥರ ಟೂತ್ ಪಿಕ್ಕಿಗೆ ಟೂತ್ ಪಿಕ್ಕಿಗೆ ಮೆತ್ತಬಾರ್ದು ನೋಡಿ, ಬೆಂದಿದೆ. ಇವಾಗ ಇದನ್ನು ಸ್ವಲ್ಪ ನಾನು ತಣ್ಣಗಾಗಕ್ಕೆ ಬಿಡ್ತೀನಿ. ಈಗ ಸ್ವಲ್ಪ ಕೂಲಾಗಲಿ.
ಕೂಲಾಗಿದೆ. ಈಗ ನಾನು ಒಂದು ಪ್ಲೇಟ್ಗೆ ಸೇರಿಸ್ಕೊತಾ ಇದ್ದೀನಿ. ಅದೇ ಬರುತ್ತೆ ನೋಡಿ. ನೋಡಿ, ಸ್ಪಾಂಜಿಯಾಗಿ ಬಂದಿದೆ. ನಾನು ಟಿಶ್ಯೂ ಪೇಪರ್ ರಿಮೂವ್ ಮಾಡ್ತೀನಿ, ಸಾರಿ ಬಟರ್ ಪೇಪರು. ನೋಡಿ, ವೆನಿಲಾ ಕೇಕು ತುಂಬ ಚೆನ್ನಾಗಿ ಬಂದಿದೆ. No egg, eggless vanilla cake ಸಾಫ್ಟಾಗಿ. ಇದನ್ನು ಸ್ವಲ್ಪ ನಾವು ಬಟರ್ ಪೇಪರ್ನ ರಿಮೂವ್ ಮಾಡಿಬಿಡೋಣ. ಬಿಸಿ ಇರೋದ್ರಿಂದ ಸ್ವಲ್ಪ ರಿಮೂವ್ ಮಾಡ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಬಂದಿದೆ. ಸಿಂಪಲಾಗಿ ಈಸಿಯಾಗಿ, ಯಾವುದೇ ಮೋಲ್ಡ್ಸ್ ಬೇಕಾಗಿಲ್ಲ, ಏನಿಲ್ಲ. ಆರಾಮಾಗಿ ಹ್ಯಾಂಡ್ ಬ್ಲೆಂಡರ್ ಏನು ಬೇಕಾಗಿಲ್ಲ. ಆರಾಮ ಒಂದು ಮಿಕ್ಸಿ ಜಾರಲ್ಲೇ ನಾವು ಅದೆಲ್ಲ ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಮಾಡ್ಕೊಬೋದು. ಎಗ್ ಹಾಕ್ತೀರಾ, ಎಗ್ಲೆಸ್ ವೆನಿಲ್ಲಾ ಕೇಕು ರೆಡಿಯಾಗಿದೆ. ಸಿಂಪಲಾಗಿ ಈಸಿಯಾಗಿ ನೋಡಿ, ಒಂದು ನಲ್ವತ್ತು ನಿಮಿಷ ಟೈಮ್ ತಗೊಳುತ್ತೆ. ನಾನು ಕುಕ್ಕರಲ್ಲೇ ಮಾಡಿದ್ದೆ ನೋಡಿ. ಸಾಫ್ಟಾಗಿ ತುಂಬ ಸ್ಪೈಸಿಯಾಗಿ ನೋಡಿ ಚೆನ್ನಾಗಿ ಬಂದಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪ ಏನೋ ಇನ್ನೂ ಬೇಯಲೇನೆ, ಇನ್ನೂ ಒಂದು ಐದು ನಿಮಿಷ ಹತ್ತು ನಿಮಿಷ ನೀವು ಸ್ವಲ್ಪ ಬೇಯಿಸ್ಕೊಬೇಕಾಗುತ್ತೆ. Thank you friends.